Doctor bro ಅವರ ಸ್ವಲ್ಪ ಪ್ರವಾಸಿಗ ಅದ್ಭುತ ಪ್ರವಾಸಿಗರೆಂದು ಹೇಳ್ಬೋದು. ಡಾಕ್ಟರ್ ಬ್ರೋ ಅವರು ಈಗ ಇಂಡಿಯಾ ಬಿಟ್ಟು, ಭಾರತ ಬಿಟ್ಟು ಶ್ರೀಲಂಕಾಗೆ ಹಾರಿದ್ದಾರೆ. ಅವರ ಅಭಿಮಾನಿಗಳು ಡಾಕ್ಟರ್ ಬ್ರೋ ಅವ್ರಿಗೆ ಏನು ಕಾಮೆಂಟ್ ಮಾಡಿದ್ದಾರೆ ನೋಡೋಣ ಬನ್ನಿ. ಅವರು ಅಪ್ಪಟ ರಾಮ ಮತ್ತು ರಾಮನ ಭಕ್ತ ಅಂತೂ ಹೇಳಬಹುದು. ಅಯೋಧ್ಯೆ ಆದ ನಂತರ ಈಗ ಶ್ರೀಲಂಕಾದಲ್ಲಿ ಹಾರಿದ್ದಾರೆ. ಅಯೋಧ್ಯ ರಾಮ ಮಂದಿರ ಉದ್ಘಾಟನೆಯ ಅಲಂಕಾರವನ್ನು ತುಂಬ ಚೆನ್ನಾಗಿ ತೋರಿಸ್ತಾರೆ. ಇವಾಗ ಇಲ್ಲಿ ಶ್ರೀಲಂಕಾದಲ್ಲಿ ಇನ್ನೂ ಅದ್ಭುತವಾಗಿ ತೋರಿಸ್ತಾ ಇದ್ದಾರೆ, ನೋಡೋಣ ಬನ್ನಿ. ರಾವಣನ ಅಪಾಯಕಾರಿ ಗುಹೆ ಒಳಗೆ ಡಾಕ್ಟರ್ ಬ್ರೋ, ರಿಸ್ಕ್ ತಗೋಬೇಡಪ್ಪ, ಭಯ ಆಗ್ತಿದೆ ಎಂದ ಫ್ಯಾನ್ಸ್. ಶ್ರೀಲಂಕಾದಲ್ಲಿ ಡಾಕ್ಟರ್ ಬ್ರೋ ಅಲ್ಲಿನ ರಾವಣನ ಗುಹೆ ಕುತೂಹಲದ ಮಾಹಿತಿಯನ್ನು ವಿಡಿಯೋ ಮೂಲಕ ತೋರಿಸುತ್ತಿದ್ದಾರೆ. ಅಪಾಯಕಾರಿ ಗುಹೆಯಲ್ಲಿ ಇಳಿದು ಸಂಪೂರ್ಣ ದರ್ಶನ ಮೂಡಿಸುತ್ತಿದ್ದಾರೆ. ರಾಮಾಯಣ ಮಹಾಭಾರತ ಕುರಿತು ಹಲವಾರು ಕುರುಹುಗಳು ಇಂದಿಗೂ ಸಿಗುತ್ತಿರುವುದು ಕುತೂಹಲ ಎನಿಸುತ್ತದೆ. ಜನರ ಅರಿವಿಗೆ ಬಾರದ ಅದೆಷ್ಟೋ ಕುತೂಹಲಗಳು ಮತ್ತು ಇಂದಿಗೂ ಕೆಲವೆಡೆಗಳಲ್ಲಿ ಜೀವಂತವಾಗಿವೆ. ರಾಮನು ನವರಾತ್ರಿಯ 10ನೇ ದಿನ ಶ್ರೀರಾಮನು ರಾವಣನನ್ನು ಕೊಂದ ಎನ್ನುವುದು ಪುರಾಣ. ರಾಮ ಅಯೋಧ್ಯೆಗೆ ಮರಳಿ 20 ದಿನಗಳ ಬಳಿಕ ದೀಪಾವಳಿಯನ್ನು ಆಚರಿಸಲಾಯಿತು. ಸಂಶೋಧನೆಯ ಪ್ರಕಾರ ರಾವಣನ ಲಂಕೆಗೆ ಹಾರಿದ ಡಾಕ್ಟರ್ ಬ್ರೋ, ವಿಶ್ವದ 8ನೇ ಅದ್ಭುತ ಎನಿಸಿರುವ ರಾವಣ ಚಿನ್ನದ ಅರಮನೆಯ ದರ್ಶನ. ಇದೀಗ ಸುಮಾರು 3/4 ಕಿಲೋಮೀಟರ್ ಎಂದರೆ 800 ಮೀಟರ್ ಆಳದಲ್ಲಿರುವ ರಾವಣನ ಗುಹೆ ಕುರಿತು ಮಾಹಿತಿ ನೀಡಿದ್ದಾರೆ. ಈ ಹಿಂದೆ ಇದರ ವಿಚಾರವಾಗಿ ಸಂಶೋಧನೆ ನಡೆದಿತ್ತು. ಅದರ ಪ್ರಕಾರ ರಾವಣ ದೇಹವು ಶ್ರೀಲಂಕಾದ ಗುಹೆಯೊಂದರಲ್ಲಿ ಇದೆ ಎನ್ನುವುದು ತಿಳಿದು ಬಂದಿದೆ. ಈ ಕುತೂಹಲಕಾರಿ ಸಂಶೋಧನೆ ಪ್ರಕಾರ ರಾಮಾಯಣಕ್ಕೆ ಸಂಬಂಧಿಸಿದ 50 ಪ್ರದೇಶಗಳನ್ನು ತನಿಖೆ ಮಾಡಲಾಗಿತ್ತು. ಅದರಲ್ಲಿ ಒಂದು ಗುಹೆಯಲ್ಲಿ ರಾವಣ ದೇಹ ಪತ್ತೆಯಾಗಿದೆ ಎಂದು ಹೇಳಲಾಗುತ್ತದೆ. ಆದರೆ ರಾಮಾಯಣ ನಿಜವಾಗಿಯೂ ಯಾವ ಗುಹೆಯಲ್ಲಿ ಇರುತ್ತಿದ್ದ ಎನ್ನುವುದು ತಮ್ಮದೇ ಆದ ಕುತೂಹಲ ಶೈಲಿಯಲ್ಲಿ ಡಾಕ್ಟರ್ ಬ್ರೋ ನೀಡಿದ್ದಾರೆ. ಇದು ಪ್ರತಿ ಸಲದಂತೆ ಈ ಸಲವೂ ಸ್ವಲ್ಪ ರಿಸ್ಕ್ ತಗೊಂಡಿರುವ ಡಾಕ್ಟರ್ ಬ್ರೋ ಅಭಿಮಾನಿಗಳ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಇಷ್ಟೆಲ್ಲ ರಿಸ್ಕ್ ತಗೊಳ್ಳಬೇಡಿ ಎಂದು ಹೇಳುತ್ತಿದ್ದಾರೆ. ಇನ್ನು ರಾಮಾಯಣಕ್ಕೆ ಸಂಬಂಧಿಸಿದಂತೆ ಇದು ಶ್ರೀಲಂಕಾದಲ್ಲಿರುವ ವಾಸ್ತುಶಿಲ್ಪಕ್ಕೆ ಎಲ್ಲರೂ ಬೆರಗಾಗಲೇಬೇಕು. ಮೇಲಕ್ಕೆ ಸುಮಾರು 1000 ಮೆಟ್ಟಲುಗಳನ್ನು ಹೊಂದಿರುವ ಇದು ರಾವಣ ಮತ್ತು ಅವನ ಸಂದರ್ಶನಕ್ಕೆ ಸಂದರ್ಶನಕ್ಕೆ ಮೇಲಕ್ಕೆ ಹೋಗಲು ಒಂದು ಲಿಫ್ಟನ್ನು ಹೊಂದಿತ್ತು. ಸುಮಾರು 50 ದಶಕಗಳ ನಂತರ ಹಿಂದೆ ಲಿಫ್ಟ್ ಹೊಂದಿದ್ದರಂತೆ. ಈ ಸ್ಥಳಗಳು ಹೇಗಿತ್ತು ಅನ್ನೋದನ್ನು ಊಹಿಸಿಕೊಳ್ಳುವುದಕ್ಕೂ ಕಷ್ಟ. ಈ ಬಂಡೆಯ ಪ್ರಶಸ್ತ ಭೂಮಿಯ ಕೆಳಭಾಗವನ್ನು ಹತ್ತಿರದಿಂದ ನೋಡಿದರೆ ಹಲವು ಗುಹೆಗಳನ್ನು ಕಾಣಬಹುದು. ಇಲ್ಲಿನ ಒಂದು ಗುಹೆಗಳಲ್ಲಿ ರಾವಣನು ಸೀತೆಯನ್ನು ಅಪಹರಿಸಿದ ನಂತರ ಜೈಲಿನಲ್ಲಿದ್ದ ಗುಹೆಯ ಗೋಡೆಗಳು ಗಾಢ ಬಣ್ಣದ ಚಿತ್ರ ಬಣ್ಣದ ಹೊಂದಿದ್ದ ರಾಮಾಯಣದ ಯುಗದ ದೃಶ್ಯಗಳು ಚಿತ್ರಿಸುವುದರಿಂದ ಈ ಕತೆ ನಿಜವಾಗಿರಬಹುದೆಂದು ಡಾಕ್ಟರ್ ಬ್ರೋ ಅಲ್ಲಿ ವಿಶ್ಲೇಷಿಸಿದ್ದಾರೆ.